ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ knowledge is power Kannada ಚಾನಲ್ಗೆ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಮನುಷ್ಯನಿಗೆ ಆರೋಗ್ಯ ಮತ್ತು ಆಹಾರ ಎರಡೂ ಜೀವನದಲ್ಲಿ ಬಹಳ ಮುಖ್ಯ. ಉತ್ತಮ ಆಹಾರ ಕ್ರಮವು ಉತ್ತಮ ಆರೋಗ್ಯವನ್ನು ನೀಡುತ್ತದೆ. ಉತ್ತಮ ಆರೋಗ್ಯವೇ ಇಲ್ಲದಿದ್ದರೆ ಜೀವನವಿಡೀ ಅನಾರೋಗ್ಯದಿಂದ ನರಳಾಡಬೇಕಾಗುತ್ತದೆ. ಆಗ ನಾವು ಬದುಕಿದ್ದರೂ ಸತ್ತಂತೆ. ಮನುಷ್ಯನ ಜೀವನದ ಮುಖ್ಯ ಧ್ಯೇಯ ಉತ್ತಮ ಮತ್ತು ಆರೋಗ್ಯಕರ ಜೀವನ ನಡೆಸುವುದು. ಹಾಗಾಗಿ ನಾವು ಉತ್ತಮ ಆಹಾರ ಕ್ರಮದಿಂದ ಉತ್ತಮ ಆರೋಗ್ಯವನ್ನು ಪಡೆಯೋಣ. ನಮ್ಮ ಆಹಾರ ಕ್ರಮ ಹಾಗೂ ಆರೋಗ್ಯದ ಬಗ್ಗೆ ಮಾಹಿತಿಯನ್ನು ನೋಡೋಣ. ನಮ್ಮ ಅಡುಗೆ ಮನೆ ಎನ್ನುವುದು ಆರೋಗ್ಯದ ಖಜಾನೆ. ಆಹಾರವೇ ಆರೋಗ್ಯ, ಆರೋಗ್ಯಕ್ಕಾಗಿ ಆಹಾರ. ಈ ಮಾತು ಎಲ್ಲ ಕಾಲಕ್ಕೂ ಅನ್ವಯಿಸುತ್ತದೆ. ಅನಾರೋಗ್ಯ ನಮ್ಮನ್ನು ಸುಮ್ಮನೆ ಆವರಿಸಿಕೊಳ್ಳುವುದಿಲ್ಲ. ಅನೇಕ ವರುಷಗಳ ಕಾಲ ನಾವು ನಮ್ಮನ್ನು ನಿರ್ಲಕ್ಷ್ಯ ಮಾಡಿಕೊಳ್ಳುವುದರಿಂದ ಮಾತ್ರ ಆಕ್ರಮಣ ಮಾಡುತ್ತದೆ. ಅನಾರೋಗ್ಯ ಎನ್ನುವುದು ಒಂದು ಬಾರಿ ಅತಿಕ್ರಮಣ ಮಾಡಿ ನಮ್ಮ ದೇಹ ಪ್ರವೇಶಿಸಿದರೆ ಪುನಃ ಆರೋಗ್ಯದ ಹಾದಿಯಲ್ಲಿ ಸಾಗಲು ಕ್ಲಿಷ್ಟಕರ ಆಗುತ್ತದೆ. ಹೀಗಾಗಿ ನಾವು ವಾಸ ಮಾಡುವ ಭೌಗೋಳಿಕ ವಸ್ತುಸ್ಥಿತಿಗೆ ಅನುಗುಣವಾಗಿ ನಮ್ಮನ್ನು ನಾವು ಸಂರಕ್ಷಣೆ ಮಾಡಿಕೊಳ್ಳಬೇಕು. ಆಹಾರದಲ್ಲಿ ಇರುವ ಔಷಧೀಯ ಗುಣಗಳು ನಮ್ಮ ದೇಹದಲ್ಲಿ ರೋಗ ರುಜಿನಗಳು ಹರಡದಂತೆ ತಡೆಯೊಡ್ಡಬೇಕು. ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಅಧಿಕವಾಗಬೇಕು. ಅಂತಹ ಆಹಾರ ಪದಾರ್ಥಗಳನ್ನು ನಾವು ಸೇವನೆ ಮಾಡುವುದರಿಂದ ದೈಹಿಕ ಮಾನಸಿಕ ಆರೋಗ್ಯ ನಮ್ಮದಾಗಿಸಿಕೊಳ್ಳಬಹುದು. ನಮ್ಮ ಬಸವಣ್ಣನವರು ದೇಹವೇ ದೇಗುಲ ಎಂದು ಹೇಳಿದ್ದಾರೆ. ಅಂತಹ ದೇಹ ಶರೀರ ನಮ್ಮ ಪಾಲಿಗೆ ಪವಿತ್ರವಾಗಿ ಇರಬೇಕು. ಭಗವಂತ ನೀಡಿರುವ ದೇಹ ಹಾಳು ಮಾಡಿಕೊಳ್ಳಬಾರದು. ಅಂತಹ ಹಕ್ಕು ನಮಗೆ ಇಲ್ಲ. ನಮ್ಮ ದೇಹ ಒಂದು ಯಂತ್ರ. ಆ ಯಂತ್ರ ಸದಾಕಾಲ ಚಲನೆಯಲ್ಲಿ ಇರಬೇಕು. ಆಗಲೇ ಯಂತ್ರಕ್ಕೆ ಯಾವ ರೀತಿಯ ತೊಂದರೆ ಅಡಚಣೆ ಬರುವುದಿಲ್ಲ. ನಮ್ಮ ಸುತ್ತಮುತ್ತಲೂ ಸಿಗುವ ಪದಾರ್ಥಗಳನ್ನು ಸೇವಿಸಿ ಪ್ರಕೃತಿಯಲ್ಲಿ ಅಪಾರ ಪ್ರಮಾಣದಲ್ಲಿ ಆರೋಗ್ಯಕರ ಪದಾರ್ಥಗಳು ಲಭಿಸುತ್ತದೆ. ಮನೆ ಹಿತ್ತಲು ಕೈತೋಟ ಆಗಿರಬೇಕು. ಅದೇ ರೀತಿ ಮನೆಯ ಮುಂದೆ ಇರುವ ಅಂಗಳ ಹೂ ಹಣ್ಣು ಬೇರೆ ಬೇರೆ ಗಿಡಗಳು ಬೆಳೆಯುವ ತಾಣ ಆಗಿರಬೇಕು. ಒಬ್ಬ ಮನುಷ್ಯ ಆರೋಗ್ಯಕ್ಕೆ ಬೇರೆ ಏನೂ ಬೇಕಾಗಿಲ್ಲ. ಮನಸ್ಸನ್ನು ಮುದ್ದು ಮಾಡಿ ದೇಹವನ್ನು ದಂಡಿಸಿ. ಈ ಸಮೀಕರಣದ ಕಡೆಗೆ ಗಮನ ಹರಿಸಿ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿಯೇ ಇರುತ್ತದೆ.
ಮನುಷ್ಯನ ದೇಹದಲ್ಲಿ ಕಾಯಿಲೆ ಬರಲು ಮೂಲ ಕಾರಣ ಅವಶ್ಯಕತೆಗಿಂತ ಜಾಸ್ತಿ ಉಷ್ಣ ನಮ್ಮ ದೇಹದಲ್ಲಿ ಇರುವುದು. ಹೀಗಾಗಿ ಕೆಲವು ಸಂಗತಿಗಳನ್ನು ನಾವು ಸದಾಕಾಲ ಮನಸ್ಸಿನಲ್ಲಿ ಜ್ಞಾಪಕದಲ್ಲಿ ಇಟ್ಟುಕೊಳ್ಳುವುದು ಸೂಕ್ತ. ನಮ್ಮ ಶರೀರ ಕೋಟಿ ಕೋಟಿ ಜೀವಸತ್ವಗಳಿಂದ ನಿರ್ಮಾಣ ಆಗಿದೆ. ಹೀಗಾಗಿ ನಮ್ಮ ಕಣ್ಣುಗಳಿಗೆ ಕಾಣಿಸದಿರುವಂತಹ ಬ್ಯಾಕ್ಟೀರಿಯಾಗಳು ನಮ್ಮ ಆರೋಗ್ಯ ಅನಾರೋಗ್ಯಕ್ಕೆ ಕಾರಣವಾಗುತ್ತದೆ. ಟಾಕ್ಸಿನ್ ಎಂದರೆ ರೋಗಾಣುಗಳು, ಡಿಟಾಕ್ಸಿನ್ ಎಂದರೆ ರೋಗಾಣುಗಳನ್ನು ಹೊರಗೆ ಹಾಕುವುದು. ಶಿಲೀಂಧ್ರಗಳನ್ನು ಫಂಗಸ್ ಎಂದು ಕರೆಯಲಾಗುವುದು. ಮನುಷ್ಯನ ಜನನೇಂದ್ರಿಯಗಳ ಬಳಿ ಇರುವ ಬ್ಯಾಕ್ಟೀರಿಯಾಗಳು ಫಂಗಸ್ ಆಗಲು ಸಹಾಯ ಮಾಡುತ್ತದೆ. ಇಲ್ಲಿ ನೆಲೆ ನಿಂತಿರುವ ರೋಗಾಣುಗಳು ಮನುಷ್ಯನ ದೇಹದ ಒಳಗೆ ಹೋಗಿ ರೋಗಗಳನ್ನು ಉಂಟು ಮಾಡುತ್ತದೆ. ಹೀಗಾಗಿ ರೋಗ ಬಾರದಂತೆ ನಮ್ಮನ್ನು ನಾವು ಕಾಪಾಡಿಕೊಳ್ಳಬೇಕು. ಮನುಷ್ಯನು ರೋಗರಹಿತ ಜೀವನ ನಡೆಸಿಕೊಂಡು ಹೋಗುವುದು ಬಹಳ ಮುಖ್ಯ. ಹಾಗಾಗಿ ಈ ನಾಲ್ಕು ಮಾಹಿತಿಗಳನ್ನು ಮರೆಯದೆ ಅವನು ಪಾಲಿಸಬೇಕು. ಮೊದಲನೆಯದು ಸ್ವಚ್ಛತೆ. ಮನುಷ್ಯ ತಾನು ಮತ್ತು ತನ್ನ ಸುತ್ತಲಿನ ವಾತಾವರಣ ಶುಭ್ರತೆಯಿಂದ ಇಟ್ಟುಕೊಳ್ಳಬೇಕು. ಇಲ್ಲದಿದ್ದರೆ ಮಾನಸಿಕ ದೈಹಿಕ ತೊಂದರೆಗಳು ನಮ್ಮನ್ನು ಕಾಡುತ್ತದೆ ಎನ್ನುವ ಮಾತು ಸುಳ್ಳಲ್ಲ. ಎರಡನೆಯದು ಕ್ರಮಬದ್ಧತೆ. ಈ ಮಾತಿಗೆ ಇನ್ನೊಂದು ಪದ ಶಿಸ್ತು. ನಮ್ಮ ಜೀವನ ಕ್ರಮವಾಗಿ ನಡೆದುಕೊಂಡು ಹೋಗುತ್ತಿರಬೇಕು. ಮನುಷ್ಯ ತನ್ನ ಶಿಸ್ತು ಮೀರಿ ನಡೆಯುವುದರಿಂದ ರೋಗ ರುಜಿನಗಳು ನಮ್ಮನ್ನು ಆಕ್ರಮಿಸುತ್ತದೆ. ಮೂರನೆಯದು ಸಮತೋಲನ ಆಹಾರ. ನಾವು ರೈನ್ಬೋ ಆಹಾರ ಪದ್ಧತಿ ಅನುಸರಿಸಬೇಕು. ರೈನ್ಬೋ ಎಂದರೆ ಕಾಮನಬಿಲ್ಲು. ಆ ಕಾಮನಬಿಲ್ಲು ಬಣ್ಣ ಬಣ್ಣಗಳಿಂದ ಕೂಡಿದೆ. ಅದೇ ರೀತಿ ನಾವು ಸೇವಿಸುವ ಆಹಾರದಲ್ಲಿ ಸಕಲ ಬಣ್ಣಗಳು ಇರಬೇಕು. ಹಣ್ಣುಗಳು, ತರಕಾರಿ, ಹಾಲು, ಮೊಟ್ಟೆ, ಮೀನು ಇರಬೇಕು. ಈ ರೀತಿ ನಾವು ಸೇವಿಸುವ ಆಹಾರದಲ್ಲಿ ಎಲ್ಲ ಬಣ್ಣಗಳು ಇರುತ್ತದೆ. ಆಗ ನಾವು ಆರೋಗ್ಯದಿಂದ ಇರಬಹುದು. ನಾಲ್ಕನೆಯದು ಮುನ್ನೆಚ್ಚರಿಕೆ. ಜೀವನ ಎನ್ನುವುದು ವರ. ಆ ವರ ನಮಗೆ ದೇವರು, ಪ್ರಕೃತಿ ಅಥವಾ ತಂದೆ ತಾಯಂದಿರು ನೀಡಿರಬಹುದು. ಅದನ್ನು ನಾವು ಕಾಪಾಡಿಕೊಂಡು ಹೋಗುವ ಜವಾಬ್ದಾರಿ, ಹೊಣೆ ನಮ್ಮ ಮೇಲೆ ಇದೆ. ಮನುಷ್ಯನಿಗೆ ಆರೋಗ್ಯಕರ ಜೀವನ ಬಹಳ ಮುಖ್ಯ. ಹಾಗಾಗಿ ಅವನ ಆಹಾರ ಕ್ರಮ ಸರಿಯಾಗಿರಬೇಕು. ಈಗಾಗಲೇ ತಿಳಿಸಿರುವಂತೆ ನಮ್ಮ ದೇಹ ಲಕ್ಷಾಂತರ ಜೀವಕೋಶಗಳಿಂದ ನಿರ್ಮಿಸಲ್ಪಟ್ಟಿದೆ. ದೇಹ ಎಂದರೆ ದೇಗುಲ ಎನ್ನುವ ಭಾವ ನಮ್ಮಲ್ಲಿ ಇರಬೇಕು. ಪುರುಷ ಮತ್ತು ಸ್ತ್ರೀ ತಮಗೆ ತಮ್ಮದೇ ಆಗಿರುವ ಇತಿಮಿತಿಗಳು, ಸಮಸ್ಯೆಗಳನ್ನು ಹೊಂದಿರುತ್ತಾರೆ. ಒಬ್ಬರ ಆರೋಗ್ಯ ಕೆಟ್ಟರೆ ಇನ್ನೊಬ್ಬರು ಸಹಜವಾಗಿ ಅನಾರೋಗ್ಯಕ್ಕೆ ಒಳಗಾಗಬೇಕಾಗುತ್ತದೆ.
ಇಡೀ ಕುಟುಂಬ ಆರೋಗ್ಯದಿಂದ ಇರಲು ನಾಟಿ ಔಷಧಿ ಬಗ್ಗೆ ಗಮನ ಹರಿಸಬೇಕು. ಅಡುಗೆ ಮನೆ, ಮನೆಯ ಹಿತ್ತಲು, ಗಿಡ, ಮರ, ಬಳ್ಳಿಗಳು, ದಿನನಿತ್ಯ ಬಳಸುವ ತರಕಾರಿ, ಆಹಾರ ಪದಾರ್ಥಗಳನ್ನು ಹೇಗೆ ಬಳಸಬೇಕು, ಯಾವ ರೋಗಕ್ಕೆ ಯಾವ ಔಷಧಿ ಎನ್ನುವುದನ್ನು ಸಹಜವಾಗಿ ಮರೆಯಬಾರದು. ನಾವು ನಮ್ಮ ದೇಹ ದಂಡಿಸಬೇಕು. ನಮ್ಮ ಆರೋಗ್ಯ ಉತ್ತಮ ಸ್ಥಿತಿಯಲ್ಲಿ ಇರಬೇಕು ಎನ್ನುವುದಾದರೆ ದೇಹ ದಂಡಿಸಬೇಕು, ಮನಸ್ಸನ್ನು ಮುದ್ದಿಸಬೇಕು. ಆಧುನಿಕ ಯುಗದಲ್ಲಿ ಈ ಮಾತು ವಿರುದ್ಧ ರೀತಿಯಲ್ಲಿ ಅನ್ವಯ ಮಾಡಿಕೊಳ್ಳುತ್ತಿದ್ದೇವೆ. ಹೀಗಾಗಿ ನಾವು ರೋಗದ ಕೈಗಳಿಗೆ ಸಿಕ್ಕು ನರಳುತ್ತಿದ್ದೇವೆ. ಮತ್ತೊಂದು ಆರೋಗ್ಯ ಸೂತ್ರ ಈ ರೀತಿ ಹೇಳುತ್ತದೆ: ನಾಲಿಗೆಗೆ ಕಹಿ, ಉದರಕ್ಕೆ ಸಿಹಿ. ನಾಲಿಗೆಗೆ ಸಿಹಿ, ಉದರಕ್ಕೆ ಕಹಿ. ಈ ಮಾತು ನೂರಕ್ಕೆ ನೂರು ಸತ್ಯ. ಮನುಷ್ಯನು ತನ್ನ ಆಹಾರದಲ್ಲಿ ಷಡ್ರುಚಿಗಳನ್ನು ಉಪಯೋಗಿಸಬೇಕು. ಸಿಹಿ, ಉಪ್ಪು, ಕಹಿ, ಒಗರು, ಖಾರ ಮತ್ತು ಹುಳಿ ಇರುವ ಪದಾರ್ಥಗಳನ್ನು ನಮ್ಮ ದೇಹದ ಭಾವನೆಗಳಿಗೆ ಅನುಗುಣವಾಗಿ ಬಳಸುವುದರಿಂದ ನಾವು ಆರೋಗ್ಯವಾಗಿ ಇರಬಹುದು. ಪ್ರಾಚೀನ ಕಾಲದಿಂದಲೂ ಈ ಸೂತ್ರ ಪಾಲಿಸಿಕೊಂಡು ಬರಲಾಗುತ್ತಿದೆ. ಹೀಗೆ ನಮ್ಮ ಆರೋಗ್ಯ ಎನ್ನುವುದು ನಮ್ಮ ಆಹಾರದಲ್ಲಿ ಇರಬೇಕು. ಆಗಲೇ ನಾವು ಮಾನಸಿಕ, ದೈಹಿಕ ಆರೋಗ್ಯದಿಂದ ನಳನಳಿಸುವುದಕ್ಕೆ ಸಾಧ್ಯ. ಪ್ರತಿಯೊಂದು ರೋಗಕ್ಕೂ ಔಷಧಿ ಇದೆ. ತಿಳಿಸಿರುವ ಮಾಹಿತಿಯ ಪ್ರಕಾರ ನೀವು ಅನುಸರಿಸಬೇಕಾದ ವಿಷಯವೆಂದರೆ ಒಳ್ಳೆಯ ಆಹಾರ ಕ್ರಮ. ಹೊರಗಿನ ಆಹಾರಕ್ಕೆ ಮತ್ತು ನಾಲಿಗೆ ರುಚಿಗೆ ಮಾರು ಹೋಗದೆ ಮನೆಯಲ್ಲಿ ತಯಾರಿಸಿದ ಆಹಾರವನ್ನೇ ಬಳಸುತ್ತಾ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಅಡುಗೆಯಲ್ಲಿ ಹೆಚ್ಚು ತರಕಾರಿಗಳು ಮತ್ತು ಕಾಳುಗಳು ಹಾಗೂ ಮೊಳಕೆ ಕಾಳುಗಳನ್ನು ಬಳಸಿ. ಎಲ್ಲ ತರಹದ ಆಹಾರವನ್ನು ಸೇವಿಸಿ. ಆಗ ಮಾತ್ರ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿರುತ್ತದೆ. ಊಟದ ಜೊತೆಗೆ ದೇಹಕ್ಕೆ ನೀರು ಸಹ ಅತಿ ಮುಖ್ಯ. ನೀರನ್ನು ಸಹ ಹೆಚ್ಚಾಗಿ ಕುಡಿಯಿರಿ. ನಿಮ್ಮ ಉತ್ತಮ ಆಹಾರ ಕ್ರಮವು ನಿಮ್ಮ ಜೀವನವನ್ನು ಅನಾರೋಗ್ಯ ಮುಕ್ತರನ್ನಾಗಿಸಿ ಉತ್ತಮ ಜೀವನ ನಡೆಸಲು ಬೆಂಬಲಿಸುತ್ತದೆ. ಆದರೆ ಈ ಆಧುನಿಕ ಯುಗದಲ್ಲಿ ಬರೀ ಬಾಯಿ ರುಚಿಯ ಹಿಂದೆ ಬಿದ್ದು ಮನುಷ್ಯ ತನ್ನ ಆರೋಗ್ಯವನ್ನೇ ಕಳೆದುಕೊಂಡಿದ್ದಾನೆ. ಈ ವಿಡಿಯೋ ಮೂಲಕ ನಾನು ಕೇಳಿಕೊಳ್ಳುವುದೇನೆಂದರೆ, ದಯಮಾಡಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಹೊರಗಿನ ಆಹಾರವನ್ನು ಸೇವಿಸದೆ ಮನೆಯಲ್ಲೇ ಮಾಡಿದ ಅಡುಗೆಗೆ ಹೆಚ್ಚಿನ ಗಮನ ಕೊಡಿ. ನಿಮ್ಮ ದೇಹ ಸ್ಥಿತಿಗೆ ಯಾವುದು ಸೂಕ್ತವೋ ಅಂತಹ ಆಹಾರವನ್ನು ಸೇವಿಸಿ ಆರೋಗ್ಯದಿಂದಿರಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಎಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.